ರಾಯಬಾಗ ಪಟ್ಟಣದಲ್ಲಿ ಬೃಹತ್ ಪ್ರತಿಭಟನೆ. BJP ಮುಖಂಡರು, ಕಾರ್ಯಕರ್ತರು ಮತ್ತು ವಿವಿಧ ದಲಿತ ಸಂಘಟನೆಗಳಿಂದ ಪ್ರತಿಭಟನೆ. ಅರಣ್ಯ ಇಲಾಖೆ ಉಪ ಸಂರಕ್ಷಣಾಧಿಕಾರಿ ಘಟಪ್ರಭಾ ಪ್ರಾದೇಶಿಕ ವಿಭಾಗ ಗೋಕಾಕ್ ಶಿವಾನಂದ ನಾಯಕವಾಡಿ ವಿರುದ್ಧ ಧಿಕ್ಕಾರ ಕೂಗಿ ಪ್ರತಿಭಟನೆ. ರಾಯಬಾಗ PWD ಕಚೇರಿಯಿಂದ ಪಟ್ಟಣದ ಜೆಂಡಾ ಕಟ್ಟಿಯವರೆಗೆ ಪ್ರತಿಭಟನಾಕಾರರು ಪ್ರತಿಭಟನೆ ಉದ್ದಕ್ಕೂ ಶಿವಾನಂದ ನಾಯಕವಾಡಿ ವಿರುದ್ಧ ಧಿಕ್ಕಾರ ಕೂಗುತ್ತಾ ಪ್ರತಿಭಟನೆ. ಶಿವಾನಂದ ನಾಯಕವಾಡಿ ಪ್ರಕೃತಿಗೆ ಚಪ್ಪಲಿ ಹಾರ ಹಾಕಿದ ಪ್ರತಿಭಟನಾಕಾರರು. ರಾಯಬಾಗ ಶಾಸಕ ದುರ್ಯೋಧನ ಐಹೊಳೆಯವರು ಅರಣ್ಯ ಇಲಾಖೆಯ ಕಟ್ಟಡ ಕಾಮಗಾರಿ ವಿಷಯವಾಗಿ ಫೋನ್ ಕರೆ ಮೂಲಕ ಮಾತನಾಡುವ ಸಮಯದಲ್ಲಿ ಏಕವಚನ ಬಳಸಿ ಅವಮಾನಿಸಿದ ಅರಣ್ಯ ಇಲಾಖೆ ಉಪ ಸಂರಕ್ಷಣಾಧಿಕಾರಿ ಘಟಪ್ರಭಾ ಪ್ರಾದೇಶಿಕ ವಿಭಾಗ ಗೋಕಾಕ್ ಅಧಿಕಾರಿಯಾದ ಶಿವಾನಂದ ನಾಯಕವಾಡಿಯವರನ್ನು ಕೂಡಲೇ ಅಮಾನತುಗೊಳಿಸಬೇಕೆಂದು ಪ್ರತಿಭಟನೆ. ಸ್ಥಳಕ್ಕೆ ರಾಯಬಾಗ ತಹಶೀಲ್ದಾರ್ ಹಾಗೂ ಸಿಪಿ ಆಗಮಿಸಿ ಪ್ರತಿಭಟನಾಕಾರರ ಮನವಿ ಸ್ವೀಕರಿಸಿದರು. ಪಟ್ಟಣದ ಜೆಂಡಾಕಟ್ಟಿ ಆವರಣದಲ್ಲಿ ಮಾನವ ಸರಪಳಿ ನಿರ್ಮಿಸಿ ಡಿಸಿಎಫ್ಒ ಶಿವಾನಂದ ನಾಯಕವಾಡಿ ಪ್ರತಿಕೃತಿಗೆ ಚಪ್ಪಲಿಯಿಂದ ಹೊಡೆದು ಬೆಂಕಿ ಹಚ್ಚಿ ಆಕ್ರೋಶ ವ್ಯಕ್ತಪಡಿಸಿದರು.
ಅಲ್ಲಿ ಮನವಿಯನ್ನು ಸ್ವೀಕರಿಸುವ.
ಮುಖಂಡರ ಮಾತಾಡೋದು. ಮೊನ್ನಿನ ದಿವಸ ಸನ್ಮಾನ್ಯ ಶ್ರೀ ಡಿ ಎಂ ಐಹೊಳೆ ಅವರು ಬೆಳಗಾವಿ ಜಿಲ್ಲೆಯ ಅರಣ್ಯ ಇಲಾಖೆ ಅಧಿಕಾರಿಗಳಾದಂಥ ಶಿವಾನಂದ ನಾಯಕವಾಡಿ ಅವರಿಗೆ ಫೋನ್ ಮುಖಾಂತರ ಅಂತ ಸಲುವಾಗಿ ಮಾತನಾಡಿದಾಗ ಅವರಿಗೆ ಏಕವಚನದಲ್ಲಿ ಮಾತನಾಡಿದಂಥ ದುಷ್ಟ ಅಧಿಕಾರಿಯನ್ನ ರಾಜ್ಯ ಸರ್ಕಾರ ತಕ್ಷಣ ವಜಾಗೊಳಿಸಿ ಅವರ ಮೇಲೆ ಶಿಸ್ತು ಕ್ರಮವನ್ನು ಕೈಗೊಳ್ಳಬೇಕಂತ ಭಾರತ ರಾಯಬಾಗ್ ಪಟ್ಟಣದಲ್ಲಿ ಬೃಹತ್ ಪ್ರತಿಭಟನೆ ನಾವು ಹಮ್ಮಿಕೊಂಡಿದ್ದೇವೆ. ಈ ಅಧಿಕ
ಧಿಕ್ಕಾರ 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 ಧಿಕ್ಕಾರ, ಬೇಕೇ ಬೇಕು, ಬೇಕೇ ಬೇಕು. ನಮ್ಮ ಶಾಸಕರು, ನಮ್ಮ ಶಾಸಕರು ಧಿಕ್ಕಾರ.
ಬಹಳಷ್ಟು ಪ್ರಾಮಾಣಿಕ ಅಧಿಕಾರಿಗಳು ಇದ್ದಾರೆ. ಇಂಥ ಅಧಿಕಾರಿಗಳ ಹೆಸರುಗಳು ಸಹ ಧಕ್ಕೆ ಬರ್ತದ್ದು. ಅಧಿಕಾರಿಗಳ ಮೇಲೆ ಇರತಕ್ಕಂತ ವಿಶ್ವಾಸ ಅಳಿಕೆ ಹೋಗ್ತದ. ಅದಕ್ಕೊಂಡು ಸಾರ್ವಜನಿಕರಿಗೆ ನ್ಯಾಯವನ್ನು ಕೊಡ್ತಕ್ಕಂತ ಕೆಲಸವನ್ನು ಮಾಡ್ತಕ್ಕಂತ ಅಧಿಕಾರಿ ಈ ರೀತಿಯಾಗಿ ತನ್ನ ಅಧಿಕಾರದ ದುರ್ಬಳಕೆಯನ್ನು ಮಾಡಿಕೊಂಡು ಶಾಸಕರಿಗೆ, ಅದು ಹಿರಿಯ ಶಾಸಕರಿಗೆ, ಇದನ್ನ ಸರ್ಕಾರದವ್ರು ಎಷ್ಟು ಸೀರಿಯಸ್ ತಗೋಬೇಕಂತಂದ್ರ, ಸರ್ಕಾರ ಯಾವುದೇ ಇರ್ತದೆ, ಯಾವುದೇ ಹೋಗ್ತದೆ, ಆದ್ರೆ ಒಂದ ಸ್ವಾಭಿಮಾನದಿಂದ ಇರ್ತಕ್ಕಂತ ಜನರಿಗೆ ಚ್ಯುತಿ ಬರುವಂತ ಕೆಲಸವನ್ನು ಮಾಡ್ತಕ್ಕಂತ ಇಂಥ ಅಧಿಕಾರಿಗಳಿಗೆ ಕಲಿಸ್ಬೇಕು, ಅವ್ರನ್ನ ಅಮಾನತ್ ಮಾಡೋದು.
ಸತ್ತಪ್ಪ ಸತ್ತು, ಸತ್ತಪ್ಪ ಸತ್ತು, ಶಿವಾನಂದ ನಾಯಕವಾಡಿ ಸತ್ತು ಹೋಯ್ತು.
ಸತ್ತು ನೀ ಯಾಕ್ ಬಂದಿಯೋ ರಾಯಬಾಗ?
ಜೊತೆಗೆ ಇವತ್ತಿನ ಈ ಒಂದು ಪ್ರತಿಭಟನೆ ಕಾರ್ಯಕ್ರಮ ದುಷ್ಟ ಮತ್ತು ಆಗಮಿಸಿದಿರಿ, ತಮಗೆಲ್ಲರಿಗೂ ಮೊದಲನೆಯದಾಗಿ ಅರ್ಪಿಸ್ತೇನೆ.
ನಮ್ಮ ಶಾಸಕರು, ನಮ್ಮ ಶಾಸಕರು ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
ಕೆಲಸವನ್ನು ಪುನರ್ ಪ್ರಾರಂಭಿಸಲು BJP ಸರ್ಕಾರದಲ್ಲಿ ಆದಂಥ ಕೆಲಸ ಪೂಜಾ ಮಾಡೈತಿ, ಕೆಲಸ ಚಾಲೂ ಆಗೈತಿ. ಆಗ ಈ ಸರ್ಕಾರ ಬಂದ ಬಳಿಕ ಕೆಲಸ ಬಂದ್ ಆಗೈತಿ. ಅದನ್ನು ಚಾಲೂ ಮಾಡ್ರಿ ಸಾಹೇಬ್ರ ಅಂತೇಳಿ ವಿನಂತಿ ಮಾಡ್ಕೊಳ್ಳೋ ಹೊತ್ನಾಗ ಅವ ದುರಹಂಕಾರಿ ಸರ್ಕಾರ, ಸರ್ಕಾರ ದುರಹಂಕಾರದಾಗ ನಡೆದೈತಿ, ಅದ್ರಾಗ ಅಧಿಕಾರಿ ಭೀ ದುರಹಂಕಾರದಾಗ ನಡೆದಾನ. ಅಧಿಕಾರಿಗಳು ಸರ್ಕಾರ ನೋಡು, ಯಥಾ ರಾಜ ತಥಾ ಪ್ರಜಾ ಅಂತ. ರಾಜರು ಹೆಂಗಿರ್ತಾರೋ ಹಂಗೆ ಪ್ರಜೆಗಳು ಇರ್ತಾರೆ. ಮುಖ್ಯಮಂತ್ರಿನ ಮಂದಿಗೆ ಗೌರವ ಕೊಡೋನಿಲ್ಲ ಅವ. ಮತ್ತು ಪ್ರ ಯಾರಿಗೆ ಗೌರವ ಕೊಡಬೇಕು? ಪ್ರಜಾಪ್ರಭುತ್ವದೊಳಗೆ ಮಾಧ್ಯಮದವ್ರಿಗೆ ಗೌರವ ಕೊಡಬೇಕು, ಕಾರ್ಯಾಂಗದಾಗ ಗೌರವ ಕೊಡಬೇಕು, ಶಾಸಕಾಂಗದಾಗ ಗೌರವ ಇರಬೇಕು. ಇದು ನಮ್ಮ ಶಾ ಶಾಸನಬದ್ಧವಾದ ಹಕ್ಕು. ಪ್ರಜಾಪ್ರಭುತ್ವ ಐತಿ ಇಲ್ಲಿ. ಶಾಸಕರ ಸಾಹೇಬ್ರ ನಿಂತು ಹೋದ ಕಾರ್ಯ ಕಾಮಗಾರಿ ಪ್ರಾರಂಭ ಮಾಡ್ರಿ ಅಂತೇಳಿ ಕೇಳಿದಾಗ ನಿನ್ನಂಥ ಶಾಸಕರು ಎಷ್ಟು ಮಂದಿ ಅದಾರು? ನಿಮ್ಮ ಅಪ್ಪಂದನ ಅಲ್ರಿ. ಫಾರೆಸ್ಟ್ ಜಾಗದಾಗ ಫಾರೆಸ್ಟ್ ಬಿಲ್ಡಿಂಗ್ ಕಟ್ಟಾಕ ಯಾರಪ್ಪನ ಪರ್ಮಿಷನ್ ಬೇಕು? ಇವ್ರಪ್ಪನ ಪರ್ಮಿಷನ್ ಬೇಕಾ? ಮತ್ತು ಅವೇನು ಹೇಳ್ದ, ನೆಟ್ಟಿಗೆ ಮಾತಾಡ್ರೆ ತತ್ಕ್ಷಣ ಮಾಡ್ತಾನೆ ಅಂತೇಳಿ. siddaramaiah ನವ್ರ ಮುಖ್ಯಮಂತ್ರಿ ಇವ್ ನಾಯ್ಕೋಡಿಗೆ ಮಾಡಿದಂಗೆ ಅನ್ಸಾಯ್ತು ನಮಗೆ. ಅವ ಹೇಳೋದು ಸಂಭಾಷಣೆ ನೀವು ಕೇಳಿದಿರಿ ಎಲ್ಲರೂ ಮಾಧ್ಯಮದ ಸ್ನೇಹಿತರು. ಏನು ಹೇಳ್ತಾ ಅಂದ್ರೆ ನೆಟ್ಟಿಗೆ ಮಾತಾಡಿದಂದ್ರೆ ಅಲ್ರಿ, ರೀ ಹೆಚ್ ಮಾತಾಡಿದಾರೆ ನೆಟ್ಟಿಗೆ ಅಂದ್ರೆ ಅವಂಗೆ ಹೆಂಗೆ ಮಾತಾಡ್ಬೇಕು? ಮೆಟ್ಲ ಹೊಡೆದನ ಮಗನ ಅನ್ಬೇಕಾಗಿತ್ತನ. ಶಾ ಸಾಹೇಬ್ರ ನಮ್ಮ ಕೆಲಸ ಬಂದು ಬಿದ್ದೈತಿ ಮಾಡ್ರಿ ಅಂತೇಳಿ ವಿನಂತಿ ಮಾಡ್ಕೊಂಡವ್ರು ಶಾಸಕರು. ನಾ ಕೂಡಲೇ ಶಾಸಕರಿಗೆ ಕೇಳಿನ, ಶಾಸಕರ ನಿಮ್ಮ ಅಪ್ ಅದು ವಿಡಿಯೋ ನನಗೆ ಬಂತು, ವಿಡಿಯೋ ಬರ್ತ ಕಲೆ ಶಾಸಕರು ಯಾವ್ರಿ ಯಾವ ಹಿಂಗೆ ಮಾತಾಡಿದನು ಅಂತೇಳಿ. ಅಧಿಕಾರಿ ರೀ ಕೆಲಸ ಚಾಲು ಮಾಡ್ರಿ ಅನ್ನತ್ತನು ಈ ಟೈಪ್ ಮಾತಾಡಿದ ನೋಡ್ರಿ ಅಂದ್ರೆ ನಾವು ಬಿಡಂಗಿಲ್ಲ, ನಾಳೆ ಪ್ರತಿಭಟನೆಗೆ ಹೋಗ್ತೇವೆ ನಾವು ಅಂತೇಳಿ. ನಾ ಅದಕ್ಕಲ್ಲೇ ಮಂಡಳ ಅಧ್ಯಕ್ಷಗೆ ಫೋನ್ ಮಾಡಿ ಹೇಳಿ ಯಾವಾಗ ಪ್ರತಿಭಟನೆ ಇಟ್ಕೊಂಡು ಬುಧವಾರ ಅಂದ್ರೆ ಆ ಆ ರೀತಿ ನಮ್ಮ ಕಾರ್ಯಕರ್ತರೆಲ್ಲರೂ ಬಂದರು.
ಸರ್ಕಾರಕ್ಕೆ ಪ್ರಜಾಪ್ರಭುತ್ವದಾಗ ನಿಮ್ಮ ನಂಬಿಕೆ ಇದ್ರೆ ಶಾಸಕರಂದ್ರೆ ಎಲ್ಲರೂ ಶಾಸಕರ, siddaramaiah ಶಾಸಕ, ಈಗಾಗಲೇ ಹೇಳಿದೆ ಅಣ್ಣ, siddaramaiah ಶಾಸಕರ, ನಮ್ಮ ಉಸ್ತುವಾರಿ ಮಂತ್ರಿ ಸತೀಶ್ ಅಣ್ಣ ಬಿ ಒಬ್ರು ಶಾಸಕರ. ನೋಡ್ರಿ, ನೀವು ನಮ್ಮ ಶಾಸಕರಿಗೆ ಏನು ಮರ್ಯಾದೆ ಕೊಟ್ಟಿಲ್ಲ ಅಂದ್ರೆ ಅದು ನಿಮಗೂ ಕೊಟ್ಟಿಲ್ಲ. ಅವ್ನು ಸ್ಪಷ್ಟ ಹೇಳ್ದ, ನಿನ್ನಂಥ ಶಾಸಕರನ್ನ ಭಾಳಟ್ಟ ನೋಡಿದೇನಂತೇಳಿ. ಅಧಿಕಾರ ಕಂಟ್ರೋಲ್ ಇರೋದಿದ್ರೆ ಇರೋದಿದ್ರೆ ಕಾರ್ಯಾಂಗ ನಿಮ್ಮ ಕಂಟ್ರೋಲಿಗೆ ತಗೋ ತಗೋಬೇಕಂದ್ರೆ ಕೂಡಲೇ ಅವನ ಅಮಾನತು ಮಾಡಬೇಕು, ಇಲ್ಲ ಡಿಸ್ಮಿಸ್ ಮಾಡಬೇಕು ತತ್ಕ್ಷಣ. ನೀವು ಮಾಡಲಿಲ್ಲ ಅಂದ್ರೆ ಈ ಹೋರಾಟ ರಾಜ್ಯಾದ್ಯಂತ ಒಯ್ತೇವೆ ನಾವು. ನಾಳೆ ಈ ಎರಡು ಮೂರು ದಿನದಾಗ ಮಾಡಲಿಲ್ಲ ಅಂದ್ರೆ, ಮೂರು ದಿನದಾಗ ಅವನು ಸಸ್ಪೆಂಡ್ ಮಾಡಲಿಲ್ಲ ಅಂದ್ರೆ ಜಿಲ್ಲಾ ಮಟ್ಟಕ್ಕೆ ಹೋರಾಟ ಕರಿತೇವೆ ನಾವು. ಜಿಲ್ಲಾ ಮಟ್ಟದಾಗ ಆಗಲಿಲ್ಲ, ರಾಜ್ಯ ಮಟ್ಟಕ್ಕೆ ಕರೆ ಕೊಡೋಕೆ BJP ಭಾರತೀಯ ಜನತಾ ಪಕ್ಷ ಸಿದ್ಧೈತಿ.
ಸರ್, ಈಗ ನಿಮ್ಮ ಸ ಏನಪ್ಪ ಎಮ್ ಎಲ್ ಎ ಅವ್ರು ಏನು ಕಂಪ್ಲೇಂಟ್ ಅದು ಏನು ಮಾಡಿದಾರ ಅವ್ರ ಮ್ಯಾಗ, ಏನು ಕೊಟ್ಟಿದಾರೋ?
ಕಂಪ್ಲೇಂಟ್ ನಾವು ಮತಕ್ಷೇತ್ರದ ಎಲ್ಲರೂ ಕಂಪ್ಲೇಂಟ್ ಕೊಡಕ್ಕೆ ತಯಾರಿದ್ದೇವೆ ನಾವು. ಸರ್ಕಾರ ತಗೋಬೇಕು, ಇದು ನೋಡು ಸೋ ಮೋಟೋ ಕಂಪ್ಲೇಂಟ್ ತಗೋಬೇಕಾಗ್ತೈತೆ. ಅದು ಒಬ್ಷ ಕೊಟ್ಟರೆ ನಮ್ಮ ಎಮ್ ಎಲ್ ಅವ್ರು ಕೊಡಂಗಿಲ್ಲ, ಅವ್ರು ಗರೀಬ್ರದಾರ, ಅವ್ರು ಅವ್ರು ಯಾರಿಗೆ ಎಲ್ಲರಿಗೂ ಅಂಜು ಅಂತವ್ರು ಅದಾರ.
ಅಲ್ಲ, ನಿಮ್ಮ ಎಮ್ ಎಲ್ ಎ ಅವ್ರು ಕೊಟ್ಟಿದಾರ ಏನು ಅಂತ?
ಅದನ್ನೇ ಈ ಅಧಿಕಾರಿ ದುರುಪಯೋಗ ಪಡ್ಕೊಂಡಾನ. ಅದಕ್ಕೆ ನಾವು ಕೊಂಡಂಗಿಲ್ಲ. ನಾವು ಓಟ್ ಹಾಕಿ ನಮ್ಮ ಪ್ರತಿನಿಧಿಗೆ ಅವಮಾನ ಆದ್ರೆ ಅವ್ರೊಬ್ಬರಿಗೆ ಅವಮಾನ ಆಗಿಲ್ಲ, ನಮ್ಮ ಇಡೀ ಕ್ಷೇತ್ರದ ಇಡೀ ರಾಜ್ಯದ ಜನರಿಗೆ ಅವಮಾನ ಮಾಡಿದಾರೆ. ಒಬ್ಬ ದಲಿತ ನಾಲ್ಕನೇ ಬಾರಿ ಆರಿಸುವಂಥ ಶಾಸಕ ಎಲ್ಲರಿಗೂ ಮರ್ಯಾದೆ ಕೊಡುವಂಥವಂಗ ಅವಮಾನ ಅವಮಾನ ಮಾಡಿದಂಥ ಅಧಿಕಾರಿ ತತ್ಕ್ಷಣ ಡಿಸ್ಮಿಸ್ ಮಾಡಬೇಕು.